ರಜತಗಿರಿ ವಾಸನೆ ಜಯತು ಜಯ ರಜತಗಿರಿ ವಾಸನೆ. ಗಿರಿಜಾರಮಣ ಜಯ ಜಯ ಜಯತು.
ಹರ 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 ಶಂಭೋ ಮಹದೇವ ಮಹದೇವ ಮಹದೇವ.
ದೂರದಿಂದ ಬರುವ ಮುನಿಯ ಸ್ವಾರಿ ಕಾಣು ಆಗ ಖಳನು. ದೂರದಿಂದ ಬರುವ ಮುನಿಯ ಸ್ವಾರಿ ಕಾಣು ಆಗ ಖಳನು. ಭೋರನೆದ್ದು ಇದಿರುಗೊಂಡು
ಸ್ವಾಮಿ
ಭೋರನೆದ್ದು ಇದಿರುಗೊಂಡು ಇದಿರುಗೊಂಡು ಆರಾಧಿಸುತ್ತಲೇ.
ಸ್ವಾಮಿ, ಕುಳಿತುಕೊಳ್ಳಬೇಕು ಕುಳಿತುಕೊಳ್ಳಬೇಕು.
ಆದೀತು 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 ಆದೀತು.
ಬಹಳ ಸಂತೋಷ ಆಯಿತು ಸ್ವಾಮಿ.
ಹಾ
ಈ ಶೋಣಿತದ ಆಸ್ಥಾನದಲ್ಲಿ ಆಸೀನನಾಗಿರುವಂತಹ ವೇಳೆ ಒಮ್ಮಿಂದೊಮ್ಮೆಲೆ ಮಹತಿ ವೀಣೆಯ ನಾದ ಎನ್ನುವಂತಹದ್ದು ನನ್ನ ಕರ್ಣ ಕುಹರವನ್ನ ಬ್ಯಾಧಿಸಿತು.
ಹಾ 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 ಹ್ಮ್
ಆಗಲೇ ಯೋಚಿಸಿದೆ, ನಾರದ ಮಹಾಮುನಿಗಳ ಆಗಮನ ಎನ್ನುವಂತಹದ್ದು ನಮ್ಮ ಈ ಪುರದವರೆಗಾಗಿದೆ ಎನ್ನುವುದನ್ನು ಗ್ರಹಿಸಿ ಪೀಠದಿಂದ ಎದ್ದು ನಿಮ್ಮನ್ನ ಎದುರುಗೊಂಡು ಕರೆತಂದು ಉಚಿತವಾಗಿರುವಂತಹ ಆಸನವನ್ನು ನೀಡಿದ್ದೇನೆ.
ಹ್ಮ್ ಹ್ಮ್ ಹಾ ಸಂತೋಷ ಸಂತೋಷ.
ಆಗ್ಬೋದಲ್ಲ?
ಅದು ತೊಂದರೆ ಇಲ್ಲ, ನಾವೀಗ ಅದನ್ನೆಲ್ಲ ಬಿಟ್ಟಿದ್ದೇವೆ.
ಹಾ, ಹೌದಾ?
ಅಂದ್ರೆ ನಾವು ಹೋದಲ್ಲೆಲ್ಲ ಬೇಕಾದದ್ದು ಸಿಕ್ಕುವುದಿಲ್ಲ ಅಂತ ಸಿಕ್ಕಿದ್ರಲ್ಲೇ ಕುಳಿತುಕೊಳ್ಳುವುದನ್ನು ಅಭ್ಯಾಸ ಮಾಡಿದ್ದೇವೆ.
ತಿರುಗಾಟದಲ್ಲಿರುವಂತಹ ತಮಗೆ ಎಷ್ಟೆಲ್ಲ ಅನುಭವ ಆಗಿದೆಯೋ ಏನೋ.
ತೊಂದರೆ ಇಲ್ಲ.
ಅಷ್ಟು ಮಾತ್ರ ಅಲ್ಲ, ಹಸು ತೃಷೆಯ ನಿವಾರಣೆಗೆ ಏನ್ ಬೇಕು ಅಂತ ಹೇಳಿದ್ರೆ ವ್ಯವಸ್ಥೆ ಮಾಡ್ತೇನೆ.
ಆ ಏನು ಬೇಡ ಬೇಡಪ್ಪ, ಬೇಡ, ಸಂಕೋಚ ಇಲ್ಲ, ಬೇಡ, ಏನು ಬೇಡ, ಮಾತಾಡ ಬೇಡ, ಏನು ಬೇಡ, ಬೇಡ.
ಈಗ ಪಾದಪೂಜೆ ಕಾರ್ಯಕ್ರಮ ಅವಸರ ಅವಸರದಲ್ಲಿ ಬೇಡ, ಮತ್ತೆ ಅವಕಾಶ ಸಿಕ್ಕ ಮಾಡೋಣವಂತೆ, ಅಷ್ಟು ಸಾಕಲ್ವಾ?
ಒಳ್ಳೆ ರೀತಿಯಲ್ಲಿ ನಾಲ್ಕು ಮಾತಾಡುವ.
ಆದ್ರೆ ತಮ್ಮಲ್ಲಿ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸ್ತಾ ಉಂಟು.
ಹಾ ಹೇಳು.
ಆವಲಿಂದ ಬಂದಿರಯ್ಯ ಆವ ಕಡೆಗೆ ಗಮನವಿಂದು, ಆವಲಿಂದ ಬಂದಿರಯ್ಯ ಆವ ಕಡೆಗೆ ಗಮನವಿಂದು. ಯಾವ ಯಾವ ದೇಶದಲ್ಲಿ ಯಾವ ವಾರ್ತೆಯೋ, ಯಾವ ಯಾವ ದೇಶದಲ್ಲಿ ಯಾವ ವಾರ್ತೆಯೋ, ಯಾವ ಯಾವ ದೇಶದಲ್ಲಿ ಯಾವ ವಾರ್ತೆಯು.
ಸ್ವಾಮಿ, ಮತ್ತೇನೂ ಅಲ್ಲ, ನಿಂತಲ್ಲಿ ನಿಲ್ಲುವವರು ತಾವಲ್ಲವೇ ಅಲ್ಲ, ತಮಗೆ ಬಂದಿರುವಂತಹ ಶಾಪ
ಆ ಆ ಅದಲ್ಲ, ಅದನ್ನೇ ವರವಾಗಿ ನಾವು ಬಳಸಿಕೊಂಡಿದ್ದೇವೆ.
ನಿಜ.
ಹ್ಮ್
ಲೋಕ ಸಂಚಾರವನ್ನೇ ಉದ್ದೇಶವನ್ನಾಗಿಸಿಕೊಂಡಿರುವಂತಹ ನೀವು ಲೋಕ ಲೋಕವನ್ನ ಸಂಚರಿಸ್ತೀರಿ.
ಆ ಹೌದೌದು.
ಮೂರು ಮುಕ್ಕಾಲು ಗಳಿಗೆಯೂ ಸಹ ಒಂದು ಸ್ಥಳದಲ್ಲಿ ನಿಲ್ಲದೆ ಲೋಕ ಸಂಚಾರವೇ ಉದ್ದೇಶ.
ಆ ಹೌದೌದು.
ಲೋಕದಲ್ಲಿ ವ್ರತ ಸಂಚರಿಸುವವರು ಬಹಳಷ್ಟು ಮಂದಿ ಸಿಗ್ತಾರೆ.
ಆ ಹೌದು,
ಸಂಚಾರವನ್ನೇ ವ್ರತವನ್ನಾಗಿಸಿಕೊಂಡದಿದ್ರೆ ಅದು ತಾವು ಮಾತ್ರ.
ನಾವೇ. ಹೌದೌದು.
ಅಂತಹ ನಿಮ್ಮಲ್ಲಿ ಒಂದು ಪ್ರಶ್ನೆಯನ್ನ ಕೇಳೋಣ ಅಂತ ಅನಿಸುತ್ತಾ ಇದೆ.
ಆ ಕೇಳು ಕೇಳು ಕೇಳು.
ಮತ್ತೇನೂ ಅಲ್ಲ ಸ್ವಾಮಿ, ಹೇಳಿ ಕೇಳಿ ಶೋಣಿತದ ಅಧಿಕಾರಿಯಾಗಿ ಮೆರೆಯುತ್ತಾ ಇದ್ದವ ನಾವು.
ಆ ಹ್ಮ್ ಆ ಹೌದು.
ಹೀಗಿರುವಂತಹ ವೇಳೆಯಲ್ಲಿ ನಮ್ಮ ಪಕ್ಕದಲ್ಲಿ ಏನಾಗುತ್ತಾ ಇದೆ, ಅಲ್ಲ ಲೋಕದಲ್ಲಿ ಏನಾಗುತ್ತಾ ಇದೆ ಎನ್ನುವುದನ್ನು ತಿಳಿದುಕೊಳ್ಳಬೇಕು ಅಂತಾದರೆ ನಿಮ್ಮಂಥವರೇ ಬೇಕಾಗುತ್ತದೆ.
ಆ ಆ ಆ ಹಾ ಆ
ಕಾರಣ ಏನಲ್ಲ, ನಮ್ಮ ಪಕ್ಕದಲ್ಲಿ ಏನಾಗುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳುವುದಕ್ಕೆ ನಮ್ಮಲ್ಲಿಯೇ ಇದ್ದಾರೆ.
ಹಾ
ಆದರೆ ಲೋಕ ಲೋಕದಲ್ಲಿ ಏನಾಗುತ್ತಾ ಇದೆ ಎನ್ನುವುದನ್ನು ತಿಳಿದುಕೊಳ್ಳಬೇಕು ಅಂತಾದರೆ ಲೋಕ ಲೋಕಗಳ ಸಂಚಾರ ಮಾಡುವಂತಹ ತಮ್ಮಂಥವರೇ ಬೇಕಾಗುತ್ತದೆ.
ಆ ಆ ಹೀಗೆ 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 ಹೀಗೆ. ಹಾ ಸರಿ ಸರಿ.
ಅದಕ್ಕೋಸ್ಕರವಾಗಿ ಇಲ್ಲಿಗೆ ಬರುವುದಕ್ಕೂ ಪೂರ್ವದಲ್ಲಿ ಎಲ್ಲಿಗೆ ಹೋದವರು, ಯಾಕೆಂದ್ರೆ ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳಿದ್ರೆ ನಿಮ್ಮ ಮನೆಯೇ ಇಲ್ಲ.
ಆ ಆ ಹಾ ನಮ್ಮ ಮನೆ ವಿಶ್ವವನ್ನೇ ನಮ್ಮ ಮನೆ ಅಂತ ತಿಳ್ಕೊಂಡಿದ್ದೇವೆ ನಾವು.
ನಿಜ.
ಹೌದು.
ಹಾಗೆ ಇಲ್ಲಿಗೆ ಬರುವುದಕ್ಕೂ ಪೂರ್ವದಲ್ಲಿ ಎಲ್ಲಿಂದ ಬಂದ್ರಿ, ಇಲ್ಲಿ ಬಂದ ನಂತರದಲ್ಲಿ ಯಾವ ಕಡೆಗೆ ಹೋಗುತ್ತೀರಿ, ನಿಮ್ಮ ಗಮನ ಎತ್ತ ಕಡೆ, ಎಲ್ಲಿಂದ ಬಂದ್ರಿ, ಏನು ವಿಶೇಷವನ್ನ ತಂದ್ರಿ ಎನ್ನುವುದನ್ನು ತಿಳಿಸ್ತೀರಾ?
ಆ ಆ ಆ ಹಳೀರೇ
ಭಣಿರೇಗ ಪುರದೀಜ ಭಳಿರೇಗ ಪುರದೀಜ ಮೂರಿಳೆಯೊಳ್ಳು ಕೀರ್ತಿ ವಿಶೇಷ ಮೂರಿಳೆಯೊಳ್ಳು ಕೀರ್ತಿ ವಿಶೇಷ ಆದರಾಲಿಪುದಂಗು
ಆ
ಆದರಾಲಿಪುದಂಗು ನಿನಗಾದೆಯೊಳೇರ್ಪುದು ಕುಂದು ಆದರಾಲಿಪುದಂದು ನಿನಗಾದೆಯೊಳೇರ್ಪುದು ಕುಂದು.
ಹಳೀರೇ ಭಾಪೂರಿ ಮಜಾರೆ ಕೂತು ಮಚ ಮೆಚ್ಚಿಕೊಳ್ಬೇಕು ನಿನ್ನ ಕುರಿತಾಗಿ.
ನನಗೆ ಹೇಳಿದ್ದ? ಹ, ಹೌದಾ?
ಹೌದೌದೌದು.
ಹಾ ಹಾ.
ನಿನ್ನ ನಿನ್ನನ್ನು ಕಂಡಾಗ ನನಗಷ್ಟು ಸಂತೋಷ ಆಗುವುದು.
ಯಾಕೆ ಈ ಉದ್ಘೋಷ? ಹೌದಾ ಸ್ವಾಮಿ?
ನಿನ್ನ ದಕ್ಷತೆ ಕುರಿತಾಗಿ ಇತ್ಯಾದಿ ಇತ್ಯಾದಿ ಇತ್ಯಾದಿ, ನಿನ್ನ ಯೋಗ್ಯತೆ, ನಿನ್ನ ಪರಾಕ್ರಮ ಇತ್ಯಾದಿ ಅದರ ಕುರಿತಾಗಿ ಹೆಮ್ಮೆ ಅನ್ನಿಸ್ತಾ ಇದೆ.
ಹ್ಮ್ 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 ಹ ಹ ಹ ಹೌದಾ?
ಅಷ್ಟೇ ಅಲ್ಲ, ಒಂದು ನಾಡಿನ ದೊರೆ ತನ್ನ ರಾಜ್ಯದಲ್ಲಿ ಹೆಸರನ್ನು ಮಾಡುವುದು ವಿಶೇಷವೇ ಅಲ್ಲ ಬಿಡು.
ಹ ಹ್ಮ್ ಹ್ಮ್.
ಆದರೆ ಸುತ್ತಮುತ್ತ ನಿನ್ನ ಕುರಿತಾಗಿ ಒಂದು ಹೆಸರು ಇದ್ದದ್ದು ಸುತ್ತಮುತ್ತಲು ಬಿಡು, ಮೂರು ಲೋಕದಲ್ಲಿಯೂ ಕೀರ್ತಿ ವಿಶೇಷವೇ.
ಹೌದಾ? ಹ ಹ ನಮ್ಮ ಬಗ್ಗೆ
ನೀನು ಬಾಕಿ
ಏನ್ ತೆಗೆದುಕೊಳ್ತೀರಿ ಹೇಳಿ, ವ್ಯವಸ್ಥೆ ಉಂಟು.
ಬೇಡ ಬೇಡ, ಈಗೇನು ಬೇಡ, ತೆಗೆದುಕೊಂಡ್ರೆ ಮಾತಾಡೋದಕ್ಕೆಲ್ಲ ತೊಂದರೆ ಆಗ್ತದೆ.
ಹ
ಮಾತಾಡುವ ಈಗ ಬೇಡ, ಈಗ ಬೇಡ, ಬೇಡ ಬೇಡ.
ಈಗ ಬೇಡವಾ? ಬೇಕಾದ್ರೆ ಕೇಳಿ. ಹ ಹ
ಆ ನಿನ್ನ ಬಗ್ಗೆ ನೋಡು ನೋಡು ನೋಡು, ಮೊನ್ನೆ ಅಂಗದೇಶಕ್ಕೆ ಹೋಗಿದ್ದೆ.
ಅಂಗದಲ್ಲಿ
ಅಂಗದೇಶದಲ್ಲಿ ನಿನ್ನ ಬಗ್ಗೆ ಎಲ್ಲವರು ಸೇರಿಕೊಂಡು ಮಾತಾಡ್ತಾ ಇದ್ರು, ರಕ್ತಜಂಗನಿಗೆ ಸರಿ ಇಲ್ಲ ಅಂತ.
ಏನಂತ? ರಕ್ತಜಂಗನಿಗೆ ಅವರ ರಟ್ಟೆ ಹಿಡಿದು ಕೇಳಬೇಕಿತ್ತು, ಯಾಕೆ ಸರಿ ಇಲ್ಲ, ಯಾವುದು ಸರಿ ಇಲ್ಲ ಅಂತ.
ಸರಿ ಇಲ್ಲ ನೀನಾದ್ ಹಿಡಿತಿದ್ದೆ, ನನಗೆ ಆ ಹಿಡಿಯುವ ಸಾಮರ್ಥ್ಯ ಇಲ್ಲ, ನಾನು ಸುಮ್ಮನೆ ಬಂದೆ.
ಓ ಹ ಏನು
ಹಾಗೆ ವಂಗದೇಶಕ್ಕೆ ಬಂದೆ, ಅಲ್ಲಿ ಮತ್ತೊಂದು ಬಗೆ, ರಕ್ತಜಂಗನಿಗೆ ಸಮ ಇಲ್ಲ ಅಂತ ಹೇಳುವರು.
ಮತ್ತೊಬ್ಬರು ಸಮ ಇಲ್ಲ ಹೇಳುವವನಿಗೆ ಸರಿ ಇತ್ತ?
ಹಾ, ಇವ ಯೋಚನೆ ಯೋಚನೆ ಮಾಡ್ತಾ ಬಂದೆ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ದಾರೆ?
ಹ ಹ
ಅಲ್ಲಿಂದ ಮುಂದೆ ಬಂದು ನೋಡ್ತೇನೆ, ಆ ಒಂದು ಕಡೆಯಲ್ಲಿ ಮಾತನಾಡ್ತಾ ಇದ್ದಾರೆ, ಸರಿ ಸಮ ಇಲ್ಲ,
ಓ ರಕ್ತಜಂಗನಿಗೆ
ಸರಿ ಸಮ ಇಲ್ಲ.
ಈಗ ಈಗ ಏನು ತೆಗೆದುಕೊಳ್ತೀರಿ?
ಈಗ ಬೇಡ ಬೇಡ, ನಾ ಬೇಕಿದ್ರೆ ಕೇಳಿ ಪಡೆದುಕೊಳ್ತೇನೆ, ಈಗ ಏನು ಬೇಡ ಬೇಡ, ಏನು ಬೇಡ.
ಬೇಡವಾ? ಹ ಮತ್ತೆ
ಆ, ಅಷ್ಟೇ ಅಲ್ಲ, ಹಾಗೆ ಕಳಿಂಗಕ್ಕೆ ಬಂದೆ, ನೋಡ್ತೇನೆ ಒಂದಿಷ್ಟು ಜನ ಒಟ್ಟಾಗಿ ನಿಂತಿದ್ರು.
ಹ ಹ
ಆಳೆತ್ತರದ ನಿನ್ನ ಪ್ರತಿಮೆ ಇತ್ತು.
ನಮ್ಮ ಪ್ರತಿಮೆ ಕಳಿಂಗದಲ್ಲಿ, ಅದು ವಿಶೇಷವೇ.
ಹೌದು, ವಿಶೇಷ
ನಮ್ಮ ನಾಡಿನಲ್ಲೇ ನಿರ್ಮಾಣ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮಗೆ.
ಮಾಡುವುದಿಲ್ಲ.
ಹೌದು, ಕಳಿಂಗದಲ್ಲಿ ಮಾಡಿದ್ದಾರೆ.
ಹೌದು.
ಹಾ
ಹಾಗೆ ನಾನು ಹೋದ ತಕ್ಷಣ ನಾರದರು ಬಂದರು ದಾರಿ ಬಿಡಿ, ನಾರದರು ಬಂದರು ದಾರಿ ಬಿಡಿ ಅಂತ ಹೇಳಿದ್ರು. ನಾನು ಹೋದೆ, ಒಂದು ಕೆಂಪು ಹೂವಿನ ಮಾಲಿಕೆಯನ್ನು ಕೊಟ್ಟು ತಾವೇ ಇದಕ್ಕೆ ಈ ಮಾಲಿಕೆಯನ್ನು ತೊಡಿಸಬೇಕು ಅಂತ ಹೇಳಿದ್ರು.
ಹ
ಆ ವಿಮಾನ ನೋಡು, ಆ ಕೆಂಪು ಹೂವಿನ ಮಾಲೆಯನ್ನ ಆ ಪ್ರತಿಮೆಯ ಕೊರಳಿಗೆ ಹಾಕಿದೆ.
ಹ ಹ ಹ
ಒಂದು ಕ್ಷಣ ಹೀಗೆ ತಲೆ ತಗ್ಗಿಸಿ ಮೌನವಾಗಿ ಬಿಟ್ಟೆ. ನನಗೆ ಗೊತ್ತಿಲ್ಲದಿದ್ದಾಗ ಎರಡನೇ ಕಣ್ಣೀರು ಬಂದು ಹೋಯ್ತಾ
ಮೌನಾಚರಣೆಯು ಮುಗಿದು ಹೋಯ್ತಾ?
ಅಂದ್ರೆ
ಯಾರಿಗೆ ಹೇಳ್ತೀರಿ ಸ್ವಾಮಿ?
ಹ
ಕೆಂಪು ಹೂವಿನ ಮಾಲೆಯನ್ನು ಹಾಕುವುದು ಯಾವುದಕ್ಕೆ?
ಯಾವುದಕ್ಕೆ
ಕೋಣನಿಗೆ ಬಲಿ ಕೊಡುವಂತಹ ಸಂದರ್ಭದಲ್ಲಿ.
ಅಂತ ಕೇಳಿದೆ ಅದನ್ನ.
ಮತ್ತೆ
ಕೆಂಪು ಹೂವಿನ ಮಾಲಿಕೆ ಯಾಕೆ ಅಂತ ಕೇಳಿದೆ.
ಹ
ಅವ್ರು ಹೇಳಿದ್ರು ರಾಕ್ಷಸರಿಗೆ ಕೆಂಪು ಅಂದ್ರೆ ಬಹಳ ಪ್ರೀತಿ ಅಂತ ಹೇಳಿದ್ರು ಅವರು.
ಆ ಅದು ನಿಜ.
ಅಷ್ಟೇ ಅಲ್ಲ, ರಕ್ತಜಂಗನ ಬದುಕೇ ರಕ್ತಸಿಕ್ತವಾದದ್ದು ಅಂತ ಹೇಳಿದ್ರು.
ಆ ನಾ ಆ ನಾವು ಬಳಸುವಂತಹದ್ದು ಕೆಂಪು ಹೆಚ್ಚಾಕೆ. ನಮ್ಮ ನಾಡಿನಲ್ಲಿ ನೋಡಿದ್ರೆ ಬಟ್ಟೆಯನ್ನ ಕೆಂಪೇ ಹೆಚ್ಚು, ಎಲ್ಲರೂ ಹಾಗೆ.
ಹೌದು, ಎಲ್ಲ ಕೆಂಪೇ ಹೆಚ್ಚು. ಹೌದು, ಹ್ಮ್,
ಹಾ ನಮಗೆ ಬಹಳ ಪ್ರಿಯವಾದದ್ದು.
ಬಟ್ಟೆ ಅಷ್ಟೇ ಅಲ್ಲ, ಕೆಲವರು ಮುಖ ನೋಡಿದ್ರೆ ಕೆಂಪು ಕೆಂಪು ಕಾಣಿಸ್ತದೆ.
ಹಾ ಕೆಲವರು ತಲೆಯಲ್ಲುಂಟು ಅಂತ ಹುಡುಕುವುದೇ ಕಷ್ಟ.
ಹೌದೌದೌದು.
ಹಾ
ಆ ಕೊನೆಗೆ ಅಂದ್ರೆ ನಾನು ತಲೆ ತಗ್ಗಿಸಿದ್ ಯಾಕೆ, ಮೌನವಾದದ್ದು ಯಾಕೆ?
ಯಾಕೆ?
ಅವರ ಅಭಿಮಾನ ಕಂಡು ಮೂಕ ವಿಸ್ಮಿತನಾದೆ.
ಹ
ನನಗೆ ಗೊತ್ತಿಲ್ಲದಿದ್ದಾಗ ಎರಡನೇ ಕಣ್ಣೀರು ಬಂದದ್ದು ನಿನಗೆ ಅಶ್ರುತರ್ಪಣ ಕೊಟ್ಟದ್ದಲ್ಲ ನಾನು.
ಅದೇ ಮೌನಾಚರಣೆಯೂ ಆಯಿತು, ಅದು ಮುಗಿ.
ಅಲ್ಲ ಅಲ್ಲ ಅಲ್ಲ, ಅಂದ್ರೆ ಆನಂದ ಬಾಷ್ಪ ನನಗೆ ಗೊತ್ತಿಲ್ಲದಿದ್ದ.
ಹೌದಾ?
ಹಾಗೆ ನಿನ್ನ ಕುರಿತಾಗಿ ಇಷ್ಟೆಲ್ಲ ಉಂಟಲ್ಲ ಅಂತ.
ಹೌದಾ? ಹೇ,
ಹಾಗೆ ಅದನ್ನೆಲ್ಲ ಕೇಳಿ ನನಗೆ ತಡೆದುಕೊಳ್ಳಿಕ್ಕಾಗ್ಲಿಲ್ಲ,
ನಿಮ್ ನಿಮ್ಗೆ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ
ಸಹಿಸಿಕೊಳ್ಳಿಕ್ಕಾಗ್ಲಿಲ್ಲ.
ಅಂದ್ರೆ ಏನು?
ಅಂದ್ರೆ ಏನು, ಹೊಟ್ಟೆ ಕಿಚ್ಚು ಅಂತಲ್ಲ, ಹಾಗಲ್ವಾ?
ಮತ್ ಮತ್ತಿನ್ನೇನು ಸ್ವಾಮಿ? ಹ,
ಒಳಗಡಿಗೆ ಸಿದ್ಧ ಆಗ್ತಾ ಇದ್ದಾಗ ಒಳ್ಳೆ ಒಗ್ಗರಣೆ ಪರಿಮಳ ಬಂದ್ರೆ ಅಂಗಳದಲ್ಲಿ ಇದ್ದವನಿಗೆ ತಡೆದುಕೊಳ್ಳುವುದಕ್ಕಾಗ್ತದೆ ಏನೋ?
ಓ, ಒಳಗೆ ಓಡ್ಲೇಬೇಕು.
ಹೋಗಿ ಊಟ ಮಾಡ್ಬೇಕಂತ ಅನಿಸೋದಿಲ್ವ? ಹಾಗೆ ಹಾಗೆ ತಡೆದುಕೊಳ್ಳಿಕ್ಕಾಗ್ಲಿಲ್ಲ.
ಹಾ ಹಾ
ನೇರವಾಗಿ ನಿನ್ನ ನೋಡ್ ನೋಡ್ಬೇಕೆನ್ನುವ ಅವಸರದಲ್ಲಿ ಬಂದೆ.
ಹ,
ಆದ್ರೆ ಅಲ್ಲಲ್ಲಲ್ಲಲ್ಲಲ್ಲಿ ಗುಸು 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 ಸುದ್ದಿಯನ್ನು ಕೇಳಿದೆ.
ಗುಸುಗುಸು ಸುದ್ದಿ.
ರಕ್ತಜಂಗನು ಒಬ್ಬ ಗಂಡುಸೆ, ಅವನಿಗೂ ಒಂದು ಮಾನವೇ ಇದು ಒಂದು ಮಾನ ಮರ್ಯಾದೆ ಎನ್ನುವುದು ಉಂಟೆ? ಅವ ಬದುಕಿದ್ದು ವ್ಯರ್ಥ, ಯಾಕೆ ಈ ಹೇಸಿಗೆಯ ಬದುಕನ್ನ ಬದುಕುತ್ತಾ ಇದ್ದಾನೆ? ಅವನ ಬದುಕಿಗೆ ದ್ರೋಹ ಎಸಗಿದವರಿದ್ದಾರೆ, ಅವನಿಗೆ ಅನ್ಯಾಯ ಮಾಡಿದವರಿದ್ದಾರೆ.
ಹ್ಮ್
ಅದನ್ನೆಲ್ಲ ನೋಡಿಯೂ ನೋಡದ ಷಂಡನಂತೆ ಬದುಕುತ್ತಿದ್ದಾನಲ್ಲ ಅಂತ ಹೇಳಿಬಿಟ್ರಯ್ಯ ನಿನ್ನ
ನನ್ನ ಬಗ್ಗೆ
ಆರಾರೆ ಏ ಚೋದ್ಯ ಅರರೆ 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 ಚೋದ್ಯ ಅರರೆ ಚೋದ್ಯ ಅರರೆ ಚೋದ್ಯ ಅರರೆ ಚೋದ್ಯ ವಿಜಯನು ಮುನಿವರ ಇರುವನೇ ಎನ್ನರೆ ಧರೆಯಲಿ. ಅರರೆ ಚೋದ್ಯ ಅರರೆ ಅರರೆ ಚೋದ್ಯ ವಿಜಯನು ಮುನಿವರ ಇರುವನೇ ಎನ್ನರೆ ಧರೆಯಲಿ. ಕರುಣದೇವು ಬೇಡಲು ನಾರದ ಮುನಿ ಮನರೆಯೇ.
ಅಮ್ಮಮ್ಮ, ಏನು ಆಶ್ಚರ್ಯ!
ಆಶ್ಚರ್ಯವೇ.
ಈಗಾಗಲೇ ಧರೆಯ ದಿಗ್ವಿಜಯವನ್ನು ಮಾಡುವುದರ ಮುಖೇನವಾಗಿ ನನ್ನ ಪಾಲಿನ ವಿರೋಧಿಗಳ ಮಂಡೆಯನ್ನ ಮೆಟ್ಟಿದವ.
ಹಾ ಹಾ
ಹೀಗಿದ್ದೂ ಸಹ ನನ್ನ ಪಾಲಿಗೆ ಅರಿಗಳು ಲೋಕದಲ್ಲಿ ಇದ್ದಾರೆ.
ಹ್ಮ್
ಕೇಳಿ ಸಹಿಸಿಕೊಳ್ಳುವುದಕ್ಕೆ ಸಾಧ್ಯವಾ?
ಸಾಧ್ಯವೇ ಇಲ್ಲ. ಹೇಗೆ ಸಾಕು ಸಾಕು ಸಹಿಸಿಕೊಳ್ಳುವುದು?
ಅದನ್ನು ಹೇಳ್ತೀರಿ ಅಂತಾದ್ರೆ ಅಂತ ಅರಿಗಳು ಯಾರು, ಅವರಿಗೂ ನನಗೂ ಹೇಗೆ ವೈರ ತಿಳಿಸ್ತೀರಾ?
ಹಾ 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 ಅದನ್ನು ಹೇಳುವುದಕ್ಕಾಗಿ ನಾನು ಬಂದಿದ್ದೇನೆ, ನೀನು ಕೇಳಬೇಕು.
ಹೇಳಿ ನೋಡೋಣ.
ಕೇಳಯ್ಯ ಖಳಕೋಲ ಬಾಲ, ಕೇಳಯ್ಯ ಖಳಕುಲ ಬಾಲ, ನಿನ್ನ ಮೂಲ ಸಂಗತಿಯ ಗುಣಶೀಲ, ನಿನ್ನ ಮೂಲ ಸಂಗತಿಯ ಗುಣಶೀಲ.
ಹ್ಮ್
ಕೋಳನಾಗಿ ಮಾದ್ರ ದೇಶವನಾಳುವ ಕೂಳನಾಗಿಹ ಮಾದ್ರ ದೇಶವನಾಳುವ ಕೇಳು ಬಲನು ಭದ್ರಸೇನನೆಂಬುವನು ಕೇಳು ಬಲನು ಭದ್ರಸೇನನೆಂಬುವನು ಕೇಳಯ್ಯ ಖಳಕುಲಮಾಲ ನಿನ್ನ ಮೂಲ ಸಂಗತಿಯ ಗುಣಶೀಲ.
ಬೇಗ ಬೇಗ ಹೇಳಿ.
ಅದನ್ನು ಹೇಳುವುದಕ್ಕಾಗಿ ನಾನು ಬಂದೆ.
ಹ್ಮ್ ಹ್ಮ್
ನಿಜವಾಗಿ ಹೇಳ, ನನಗೆ ನಿನ್ನ ಕುರಿತಾದ ಒಂದು ಅಭಿಮಾನ, ಅದಕ್ಕಾಗಿಯೇ ಬಂದವ ನಾನು.
ಹಾಗೇ ಇಲ್ಲಿವರೆಗೆ ಬಂದವರು ತಾವು. ನಿಜ.
ನಿನ್ನಲ್ಲಿ ಕೇಳ್ತೇನೆ, ಆ ನೀನು ಈ ಪೀಠವನ್ನೇರುವ ಪೂರ್ವದಲ್ಲಿ ಇಲ್ಲಿ ಯಾರು ಕುಳಿತಿದ್ರು?
ಏನು? ನಮ್ಮಪ್ಪ ಕುಂಭದಾನವ ಕುಳಿತುಕೊಳ್ತಿದ್ದ, ಅವ ಮೇಲಿನ ಲೋಕವನ್ನು ಸೇರಿಕೊಂಡ.
ಅವ ಎಲ್ಲಿ ಹೋದ? ಸತ್ತು ಹೋಗಿದ್ದಾನೆ.
ಹೌದು.
ಅವನು ಸತ್ತದ್ದಲ್ಲ, ಅವನು ಸತ್ತದ್ದಲ್ಲ, ಇಲ್ಲ ಜೀವ
ಅವನು ಸಾಯ್ಲಿಲ್ವಾ? ಹಾಗಿದ್ರೆ ತಡ ಮಾಡುವುದಲ್ಲ, ಎಲ್ಲಿದ್ದಾನೆ ಅಂತ ಹೇಳಿ ಅವನನ್ನೇ ಕರೆದುಕೊಂಡು ಪೀ ಬಂದು ಪೀಠದಲ್ಲಿ ಕುಳ್ಳಿಸ್ತೇನಂತೆ.
ಪುಣ್ಯಾತ್ಮ ಬದುಕಿದ್ದಾನೆ ಅಂತ ಹೇಳ್ತಾ ಇದ್ದದ್ದಲ್ಲ ನಾನು.
ಮತ್ತೆ ಎಂತ ಕತೆ ಸ್ವಾಮಿ ನಿಮ್ಮದು?
ಅವ ಸತ್
ಸತ್ತದ್ದಲ್ಲ ಅಂತ ಹೇಳ್ತೀರಿ, ಬದುಕಿಲ್ಲ ಅಂತ ಹೇಳ್ತೀರಿ.
ಅವ ಸತ್ತದ್ದಲ್ಲ, ಅವನನ್ನ ಕೊಲೆ ಮಾಡಿದ್ದು ಮೋಸದಿಂದ, ಮೋಸದಿಂದ, ವಂಚನೆಯಿಂದ ಕೊಲೆ ಮಾಡಿದ್ದು.
ಮತ್ತೆ ನಮ್ಮಪ್ಪನನ್ನ? ಹ ಹೌದಾ?
ಅದು ಯಾರು?
ಯಾರೋ?
ಒಬ್ಬ ಕೀಳು ಅಂದ್ರಪ್ಪ, ಅಂದ್ರೆ ಕೀಳು ಬಲ, ಏನು ಸಾಮರ್ಥ್ಯ ಇಲ್ಲದ ಒಬ್ಬ ಭೂಪಾಲ, ಅದು ಮಾತ್ರವನ್ನೇ ಮಾತ್ರಾದೇಶವನ್ನು ಆಡುವ ಭೂಪಾಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಯವರೆಗೆ ಭದ್ರಸೇನನು ಇಲ್ಲಿಯವರೆಗಾಗಿ ಬಂದ ನಿನ್ನಪ್ಪನನ್ನ ಮೋಸದಿಂದ, ವಂಚನೆಯಿಂದ, ಹಿಂದಿನಿಂದ ಇರಿದು ಕೊಂದಿದ್ದಾನೆ.
ಹ್ಮ್ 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 ಹ್ಮ್
ಎಂತಹ ಅನ್ಯಾಯ ಮಾಡಿದ್ದಾನೆ ನೋಡು ಆತ.
ಸತ್ಯವ
ಅರಿಯದಾದೆ ಮುನಿರಾಯ, ಅರಿಯದಾದೆ ಮುನಿರಾಯ, ಆ ಧರಣಿ ಪಕೊಂದಿಯ ಪರಿಯ, ಆ ಧರಣಿ ಪಕೊಂದಿಯ ಪರಿಯ, ತರಿಜಯನೆಂಬುವ ವಾರ್ತೆ ನಾದರಿಯದೆ ಬಿಡನವನೆಂದೇ.
ಸ್ವಾಮಿ, ಈ ವಿಷಯವನ್ನು ನನಗೆ ತಿಳಿಸಿದವರೇ ಇಲ್ಲ. ನಮ್ಮ ವೃದ್ಧ ಸಚಿವನೂ ಸಹ ಈ ವಿಷಯವನ್ನು ತಿಳಿಸಲಿಲ್ಲ
ಅವರಿಗೆಲ್ಲ ಮರುವಾಗಿದೆ, ಅರೆಮರುವು ಪಾಪ ಅವರಿಗೆ.
ಅಲ್ವಾ? ವಯಸ್ಸಾದದ್ದೇ ಹೆಚ್ಚಾಗಿ ಹೋಯಿತು, ಯಾರೂ ತಿಳಿಸಲೇ ಇಲ್ಲ.
ಹೌದು, ಹಾ
ತಿಳಿಸಿದ್ದೇ ಹೌದಾಗಿದ್ರೆ ಆ ಭದ್ರಸೇನ ಇಷ್ಟು ಸಮಯ ಉಳಿಯುತ್ತಿರಲಿಲ್ಲ. ಆದ್ರೆ ನೀವು ಬಂದು ತಿಳಿಸಿದ್ದೀರಿ, ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ.
ಹೌದು, ಹಾ ಹಾ
ತಡ ಮಾಡುವುದಲ್ಲ, ಈಗಿಂದ ಈಗಲೇ ಹೋಗಿ ಆ ಮಾತ್ರ ದೇಶದ ಭದ್ರಸೇನನ ಕೊಂದು ಬರ್ತೇನೆ.
ಹಾ ಎಲ್ಲಿಗೆ ಹೊರಟೆ?
ಮಾತ್ರ
ಯಾಕೆ
ಭದ್ರಸೇನನ್ನು ಕೊಲ್ಲುವುದಕ್ಕೆ?
ಭದ್ರಸೇನನ್ನು ನೀನು ಕೊಲ್ಲಿಕ್ಕೆ ಅಂದ್ರೆ ಭದ್ರಸೇನ ಬದುಕಿರ್ಬೇಕಲ್ಲ, ಅವನು ಸತ್ತೋಗಿದ್ದಾನೆ.
ಬದುಕಿಲ್ವಾ? ಮತ್ತೆ ಯಾವ ಕರ್ಮಕ್ಕೆ ಈ ಕತೆ ಸ್ವಾಮಿ ನಿಮ್ಮದು? ನಾವೇನೋ ಉತ್ಸಾಹದಿಂದ ಹೊರಟದ್ದು ಅವನನ್ನೊಂದು ಮೇಲಿನ ಲೋಕ ಕಳಿಸೋಣ.
ಹೌದಯ್ಯ, ನಾನು ಕತೆ ಆರಂಭಿಸಿದ್ದೇನೆ, ನಿನಗೆ ಅವಸರ.
ಹಾ, ಇನ್ನು ಆರಂಭವಾಯ್ತು.
ಹುಲ್ಲು ಹಾಕುದ್ರೊಳಗೆ ಹಗ್ಗ ಹರಿದುಕೊಂಡಾಗೆ
ಹಾಗೆ ಹಗ್ಗ ಹರಿಕೊಂಡು ಹೋಗದೆ ಹೋದ್ರೆ ಅವನನ್ನು ಕೊಲ್ಲುವುದಕ್ಕಾಗುವುದಿಲ್ಲ. ಈಗ ನೀವು ಹುಲ್ಲು ಎಷ್ಟೊತ್ತಿಗೆ ಹಾಕ್ತೀರಾ ಏನು?
ನಿಲ್ಲ, ಹಾಗಲ್ಲ. ಆದದ್ದು ಹೇಗೆ?
ಯಾಕೆ?
ಭದ್ರಸೇನವು ಎಂದು ಕೊಂದಿದ್ದಾನೆ, ಅವನು ಸತ್ತೋಗಿದ್ದಾನೆ ಬಿಡು.
ಹಾ ಹಾ ಏನು?
ಅವ ಸತ್ತರೆ ಏನು, ಅವನಿಗೆ ಎರಡು ಜನ ಮಕ್ಕಳಿದ್ದಾರೆ, ಚಂದ್ರಸೇನ ಹಾಗೂ ಜಯಸೇನ ಎನ್ನುವುದಾಗಿ.
ಹಾ ಹ್ಮ್
ಹಾ, ಅವರಿಗಲ್ಲಿ ಆಳ್ವಿಕೆಯನ್ನು ನಡೆಸಿಕೊಂಡಿದ್ದಾರೆ.
ಹ್ಮ್
ಜೊತೆಯಲ್ಲಿ ಮತ್ತೊಂದು ಅನ್ಯಾಯ ಆಗಿದೆ.
ಏನೋ?
ನಿಜವಾಗಿ ನಿನ್ನ ಅಪ್ಪನ ಕಾಲದಲ್ಲಿ ಒಂದು ಸಿರಿ ಸಂಪತ್ತಿತ್ತು ಇಲ್ಲ ಎಷ್ಟು, ಮತ್ತೆ ಈಗ ಇಲ್ಲ.
ಹೌದಾ?
ಯಾಕೆ?
ಹಾ
ಅದನ್ನೆಲ್ಲ ಅವರು ಸೂರೆಗೊಂಡು ಹೋಗಿದ್ದಾರೆ, ಹೊತ್ತೊಯ್ದಿದ್ದಾರೆ. ಆ ಸಂಪತ್ತನ್ನು ಅವರು ಅನುಭವಿಸ್ತಾ ಇದ್ದಾರೆ.
ಓಹೋ. ಹ
ನೀನೀಗ ನಿನ್ನಪ್ಪನ ಮಗನಾಗಿ ನೀನು ಮಾಡಬೇಕಾದ ಕರ್ತವ್ಯ ಏನು?
ಏನು?
ಅವನ ಕುಲದ ಕುಡಿಗಳಾದಂತಹ ಚಂದ್ರಸೇನ ಜಯಸೇನ ಸೇನರನ್ನ ಕೊಂದು ಮುಗಿಸುವುದರ ಮುಖೇನವಾಗಿ ಸತ್ತಂತಹ ನಿನ್ನ ಅಪ್ಪನ ಆತ್ಮಕ್ಕೆ ಶಾಂತಿಯನ್ನು ದೊರಕಿಸಿಕೊಡಬೇಕು.
ಹ್ಮ್
ಅದು ನಿನ್ನ ಕರ್ತವ್ಯ, ಅದನ್ನು ಯೋಚನೆ ಮಾಡು.
ಹ್ಮ್ ಬಿಡಿ ಸ್ವಾಮಿ, ಈಗಿಂದಲೇ ಈಗಲೇ ಹೋಗಿ ಆ ಚಂದ್ರಸೇನ ಜಯಸೇನನ್ನು ಮರ್ದಿಸಿ ಬರ್ತೇನೆ.
ಆ ಆ ಈ ಕೆಲಸ ಆಗಬೇಕು.
ಹ ಹ
ಅದಕ್ಕೆ ನಾನು ನಿಜವಾಗಿ ಹೇಳ, ನಾನು ಇಲ್ಲಿಗೆ ಬಂದದ್ದು ಯಾಕೆ?
ಯಾಕೆ?
ನಿನ್ನಿಂದ ಇಷ್ಟನ್ನೆಲ್ಲ ಮಾಡಿಸಬೇಕು ಅಂತಲೇ ನಾನು.
ಹೌದಾ?
ಹೌದೌದು.
ತಡ ಮಾಡುವುದಲ್ಲ.
ಈಗ ಹೋಗುವಾಗಲೂ ಮತ್ತೆ ಸೂಚನೆಯನ್ನು ಕೊಡ್ತೇನೆ.
ಏನು?
ಇಲ್ಲಿಗೆ ಇಲ್ಲಿಂದ ಹೋದವನೇ ಅವರನ್ನು ಕೊಲ್ತೀಯಲ್ಲ, ಕೊಂದ ಕೊಂದ ನಂತರದಲ್ಲಿ ಅಲ್ಲಿಯ ಸಿರಿ ಸಂಪತ್ತುಗಳನ್ನೆಲ್ಲ ದೋಚಿ ತರಬೇಕು ನೀನು.
ಹ ಹ ಹ ಹ ಹ ಅಂದ್ರೆ ಅವರನ್ನು ಕೊಲ್ಲುವ ವಿಷಯದಲ್ಲಿ
ಹಾ ಹಾ ಮತ್ತೊಂದು ವಿಚಾರ, ಸಂಪತ್ತುಗಳನ್ನು ತರಬೇಕು.
ಹ ಹ
ತರುವಾಗ ಮತ್ತೊಂದು ಸಮಸ್ಯೆ ಬಂದಿತ್ತು ನಿನಗೆ.
ಏನು?
ಈಗ ಭದ್ರಸೇನ ಸತ್ತೋದ ಬಿಡು, ಭದ್ರಸೇನ ಅವ ಕೀಳು ಬಲನಾಗಿದ್ದ ಹೌದು.
ಹ್ಮ್ ಹ
ಆದ್ರೆ ಈ ಜಯಸೇನ ಚಂದ್ರಸೇನ ಇದ್ದಾರಲ್ಲ, ಅವರು ಕೀಳು ಬಲರಲ್ಲ, ಸಾಕಷ್ಟು ಶಸ್ತ್ರಾಸ್ತ್ರ ವಿದ್ಯಾನ್ನತಿಯನ್ನು ಹೊಂದಿದವರಿದ್ದಾರೆ.
ಹ ಅಂದ ಓಹೋ.
ಅವರನ್ನ ಕೊಲ್ಲುವುದಕ್ಕೆ ನಿನ್ನಿಂದ ಸಾಮರ್ಥ್ಯ ಸಾಕಾದೀತೋ ಎನ್ನುವ ಸಂದೇಹ ಬಂದೀತು ನನ್ನ ನಿನ್ನಿಂದ.
ಯಾರಿಂದ? ಯಾರಿಂದ?
ವರವ ಪಡೆದಿಯ ನಿನ್ನ ವರವ ಪಡೆದಿಯ ನಿನ್ನಲಿ ಧರೆಯೊಳೆಯ ಎನ್ನನ್ನು ಜಯಿಸುವ ಧರೆಯೊಳೆಯ ಯೋಜನೆ ಮರಣ ಬಾರದಂತೆ.
ಸ್ವಾಮಿ, ನಿಮಗೂ ಅನುಮಾನ.
ಆ ಆ
ಆ ಚಂದ್ರಸೇನ ಮತ್ತು ಜಯಸೇನನ್ನ ಕೊಲ್ಲುವಡ ನಿನ್ನಿಂದ ಸಾಧ್ಯವೇ?
ಆ ಆದೀತು.
ಅಸಾಧ್ಯ ಎನ್ನುವುದಾಗಿ ಭಾವಿಸಿಕೊಳ್ಳಬೇಡಿ.
ಆ
ಕೇವಲ ನಾನು ದೇಹ ಬಲವನ್ನು ನೆಚ್ಚಿಕೊಂಡವ ಅಲ್ಲ.
ಆ ಮತ್ತೆ
ನೋಡಿದ್ರ ನಮ್ಮವರೆಲ್ಲ ಉತ್ಸಾಹದಿಂದ ಮುನ್ನಡೆ ಹಿಡಿತಾ ಇದ್ದಾರೆ.
ಹಾ
ಯಾಕೆ ಎಷ್ಟೊತ್ತಿಗೆ ಮಾದ್ರಾದೇಶ ಅವರೆಲ್ಲ ಮೊದಲು ಸಿದ್ದರಾಯ ನಿಂತದ್ದೇ ಅವರು.
ಹೌದೌದು, ಅವರೇ ಒಂದು ರೀತಿ. ಹೌದಾ?
ಬಹಳ ಸಮಯ ಆಯ್ತು ಯುದ್ಧ ಮಾಡದೆ ಅವರು.
ಅವರು ನಿನ್ನ ಪ್ರಜೆಗಳಂದ್ರೆ ಒಂದು ರೀತಿ ಮಕ್ಕಳಿದ್ದಾಗ ಅವರು.
ಹಾ ಮಕ್ಕಳು, ಹೌದೌದು, ಮಕ್ಕಳೇ ಪ್ರಜೆಗಳು ಅಂತ ಹೇಳಿಲ್ವಲ್ಲ. ಆದ್ರೆ ಅವರೆಲ್ಲರೂ ಸಹ ಸಿದ್ಧರಾಗಿ ನಿಂತಿದ್ದಾರೆ.
ಹಾ
ತಾನು ಚಂದ್ರಸೆ ಸ್ವಲ್ಪ ನಿಲ್ಲರ, ಅಷ್ಟೆಲ್ಲ ಅವಸರ ಬೇಡ ನಿಮಗೆ, ಸ್ವಲ್ಪ ಹೊತ್ತು ಸುಮ್ಮನೆ.
ಹಾ ಹಾ ಹಾ
ಸ್ವಾಮಿ, ಚಿಂತೆ ಮಾಡಬೇಕಾದಿಲ್ವೇ ಇಲ್ಲ. ಆ ಕೇವಲ ಚಂದ್ರಸೇನ ಜಯಸೇನನ್ನ ಜಯಿಸುವಡೆ ನಾನು ದೇಹ ಬಲವನ್ನು ಮಾತ್ರ ನೆಚ್ಚಿಕೊಂಡದ್ದಲ್ಲ, ಬದಲಾಗಿ ವರಬಲಾನ್ವಿತ ನಾನು.
ಹಾ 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 ವರ.
ಹಾ ಗೊತ್ತುಂಟ?
ಹೌದು, ನೀನು ತಪಸ್ಸು ಮಾಡಿದ್ದೆ ಅನ್ನೋ ವಿಚಾರ ಕೇಳಿದ್ದೆ, ಆದ್ರೆ ಏನೋ ವರ ಏನು ಪಡೆದೆ ಅಂತಲೇ ಗೊತ್ತಾಗ್ಲಿಲ್ಲ ನೋಡು.
ಕಡೆಯ ದಿಕ್ಕಿನ ಒಡೆಯನ ಇರುವಂತಹ ಮೃಡನನ್ನ ಆರಾಧಿಸಿದಂತಹ ನಾನು ಅವನಿಂದ ವರವನ್ನ ಪಡೆದಿದ್ದೇನೆ.
ಹಾ ಹಾ
ಎಂಥ ವರ, ಮತ್ತೇನು ಅಲ್ಲ, ಲೋಕದಲ್ಲಿರುವಂತಹ ಎಲ್ಲರೂ ಸಹ ಯೋನಿ ಸಂಜಾತರು.
ಹ್ಮ್ ಅದು ಹಾ
ಹೀಗಿರುವಾಗ ಅಂಥವರಿಂದ ನನ್ನ ಪಾಲಿಗೆ ಮರಣ ಬಾರದೇ ಇರಲಿ ಎನ್ನುವುದಾಗಿ ವರವನ್ನ ಪಡೆದೆ.
ಹಾ
ನನ್ನನ್ನ ಜಯಿಸಬೇಕು ಅಂತ ಆದ್ರೆ ಅವ ಅಯೋನಿಜನಾಗಿರಬೇಕು. ಅಂಥದ್ದೊಂದು ಹುಟ್ಟುವುದಕ್ಕೆ ಸಾಧ್ಯವಾ? ಇಲ್ಲವೇ ಇಲ್ಲ.
ಹಾಗಿದ್ರೆ ಈಗ ನಿನ್ನನ್ನು ಕೊಲ್ಲಬೇಕಿದ್ರೆ ಒಬ್ಬ ಅಯೋನಿಜ ಹುಟ್ಟಿಕೊಳ್ಳೇಬೇಕಾಯ್ತು.
ಹಾಗಿರೋ ಮತ್ತೆ ಅದು ಸಾಧ್ಯವಾ ಸ್ವಾಮಿ?
ಹೇಗೆ ಪುಣ್ಯಾತ್ಮ ನೋಡ್ಬೇಕಾಯ್ತು ಬಿಡು, ನೋಡುವ. ಅಲ್ಲ ಹಾಗಲ್ಲ, ಈಗ ಅಂಥವ್ರು ಹುಟ್ಟಿದ್ರೆ ನಾನು ಬಂದು ಸೂಚನೆ ಕೊಡ್ತೇನೆ ನಿನಗೆ, ಇವ ಹುಟ್ಟಿಬಿಟ್ಟು ಹುಟ್ಟಿಬಿಟ್ಟ ಅಂತ.
ನೋಡ್ಬೇಕಾಯ್ತು ಅಂತ ಸಿಗುವುದೇ ಇಲ್ಲ ಅವ. ಹಾ ಹಾ ಅದು ಮುಖ್ಯ. ಹಾ ಅದು ಬಹಳ ಮುಖ್ಯ.
ಹಾ ಹೌದೌದು.
ಹಾಗಾಗಿ ವರಬಲಾನ್ವಿತನಾಗಿರುವಂತ ನನಗೆ ಅವರ ಲೆಕ್ಕಕ್ಕೆ ಅಲ್ಲ, ಅವರನ್ನ ಕ್ಷಣ ಮಾತ್ರದಲ್ಲಿ ಮುಗಿಸಿ ಬರ್ತೇನೆ.
ಹಾ ಹಾ
ಚಿಂತೆ ಮಾಡಬೇಕಾದಿಲ್ಲ. ಒಂದು ಆಶೀರ್ವಾದ ಮಾಡಿ ಹೊರಟೆ.
ಇಲ್ಲ, ಆಶೀರ್ವಾದ ಮಾಡೋದ್ರ ಜೊತೆ ಸೂಚನೆಯನ್ನು ಕೊಡ್ತೇನೆ.
ಏನು?
ಅಲ್ಲಿ ಸಿರಿ ಸಂಪತ್ತುಗಳನ್ನೆಲ್ಲ ತೆಗೆದುಕೊಂಡು ಬಾ ಅಂತ ಹೇಳಿದ್ನಲ್ಲ, ಜೊತೆಲಿ ಅವು ನಿನ್ನದಷ್ಟೇ ಅಲ್ಲ, ನಿನ್ನ ಅಪ್ಪನ ಕಾಲದಷ್ಟೇ ಅಲ್ಲ, ಅವ್ರದ್ದನ್ನು ತೆಗೆದುಕೊಂಡು ಬಾ.
ಹೌದು, ಹಾ,
ಯಾಕಂದ್ರೆ ನಿಮ್ಮದನ್ನ ಇಷ್ಟು ದಿನ ಅನುಭವಿಸಿದ್ದಾರೆ, ಹೌದಾ?
ಅವರದನ್ನು ನಾವು ಅನುಭವಿಸುವುದು ಬಹಳ ಯೋಚನೆ, ಒಳ್ಳೆ ಯೋಚನೆ.
ಅವ್ರದ್ದನ್ನು ನೀ ತೆಗೆದುಕೊಂಡು ಬಾ. ಜೊತೆಯಲ್ಲಿ ಮತ್ತೊಂದು ಸೂಚನೆ, ನಾನು ಇಲ್ಲಿಗೆ ಬಂದಾಗ ನೋಡಿದೆ ನಿನ್ನ ಎಡ ಸರಿ ಇಲ್ಲ.
ಏನ ನನ್ನ
ಎಡ
ಎಡವೂ ಸರಿ ಉಂಟು ಬಲವೂ ಸರಿ ಉಂಟು ಅಂತ ಯೋಚಿಸಿದವ ನಾನು.
ಆಗಲ್ಲ, ನಿನ್ನ ವಾಮಭಾಗದಲ್ಲಿರಬೇಕಾದ ನಿನ್ನ ಅರ್ಧಾಂಗಿ ಹೆಂಡತಿ
ಎಡ ಸರಿ ಇಲ್ಲ ಅಂತ ಹೇಳಿದ್ರೆ ನಿಮಗೇನು ದೃಷ್ಟಿದೋಷವಾ? ಓ ಹಾಗೆ,
ಅವಳಿ, ಹೌದಾ?
ನಮಗೆ ಹೆಂಡತಿ ಇಲ್ಲ ಎಂದಾಕ್ಷಣ
ಹಾ, ನಿನಗಿದೆ ಮದುವೆ ಇಷ್ಟರೊಳಗೆ ಆಗ್ಬೇಕಿತ್ತು.
ಏನು ಹೆಣ್ಣು ಕೊಡೋರು ಇಲ್ಲ ಅಂತ ಭಾವಿಸಿಕೊಂಡ್ರ?
ಕಷ್ಟ.
ಕಷ್ಟ ದಾನವರಲ್ಲಿಲ್ಲ, ಮಾನವರಲ್ಲಿ ಕೆಲವರಲ್ಲಿ ಉಂಟು ಅಂತ ಕೇಳಿದ್ದೇವೆ.
ಯಾವುದು ಕಷ್ಟ?
ಅಲ್ಲ, ಕಷ್ಟ ಅಂದ್ರೆ ಹೆಣ್ಮಕ್ಳಿಲ್ಲ ಅಂತ.
ಹಾ, ಮತ್ತೇನಲ್ವಾ?
ಹಾ, ಮದುವೆ ಆಗ್ತೇನೆ ಎನ್ನುವುದಾಗಿ ಗಂಡು ಮಕ್ಕಳು ಸಿದ್ಧರಿದ್ರು ಹೆಣ್ಣು ಮಕ್ಕಳನ್ನು ಕೊಡುವವರೇ ಇಲ್ವಂತೆ. ನಮಗೆ ಹಾಗಲ್ಲ, ನಾವು ಮದುವೆ ಆಗ್ತೇವೆ ಅಂತ ಹೇಳಿದ್ರೆ ಸಾಕು, ಹೆಣ್ಣು ಮಕ್ಕಳ ತಂದೆ ತಾಯಿಗಳು ಸಾಲು ಸಾಲಾಗಿ ಬಂದು ನಿಂತಾರು.
ಆ ಹಾ, ಯಾಕೆ ಅಂತ ನಾನು ಹೇಳ್ತೇನೆ, ನೀವು ಮತ್ತೇನಾದರೂ ಮಾಡಿ ನಮ್ಮನೆ ಹೆಣ್ಮಕ್ಳನ್ನೊಂದು ಕೇಳಬೇಡಿ ಅಂತಿರ್ಬೇಕು.
ಯಾಕೆ?
ಹಾಗಲ್ವಾ?
ಯಾಕೆಂದ್ರೆ ಈ ಒಂದ್ ರೀತಿ ಕೆಟ್ಟ ರಾಹುಮುಖ ನಿಂದು, ನಿನಗೆ ಗೊತ್ತಿಲ್ಲ ಇದು.
ಯಾರ?
ಯಾಕೆ ನಾನಿಷ್ಟು ಧೈರ್ಯದಲ್ಲಿ ಮಾತಾಡಿದೆ ಬಿಟ್ರೆ ಎಲ್ಲವರಿಂದ ಮಾತಾಡೋದು ಕಷ್ಟ. ಒಂದು ಹೆಣ್ಮಕ್ಳನ್ನ ಕೊಡುವ ಧೈರ್ಯ ಯಾರು ಮಾಡ್ತಾರ?
ಅಲ್ಲ, ಮಾತಾಡುವವರು ಹೆಣ್ಮಕ್ಳು, ಅವ್ರ ಅಪ್ಪ ಅಮ್ಮನಿಗೆ ಏನೂ ತೊಂದರೆ ಇಲ್ಲ.
ಹಾ,
ಅವರೆಲ್ಲ ತಮ್ಮದನ್ನು ತೆಗೆದುಕೊಳ್ಳಿ ತಮ್ಮದನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾರೆ.
ಒಂದ್ ರೀತಿ ಭಯ ನಿನ್ ಮುಖ ನೋಡಿದ್ರೆ.
ಹಾ ಹಾ ಹಾ
ಇರ್ಲಿ ಬಿಡು, ಆದ್ರೆ ಬಿಡು, ನಿನ್ನವ್ರು ಕೊಡದಿದ್ರೇನು? ಆದ್ರೆ ನಿನಗೆ ಅನುರೂಪಳಾದ ಒಂದು ಹೆಣ್ಣಿದ್ದಾಳೆ
ನನಗನುರೂಪವಾದಂಥ ಹೆಣ್ಣು ಬ್ರಹ್ಮಚಾರಿಗಳಾಗಿರುವಂಥ ನೀವೇ ನನ್ನ ಮದುವೆ ಬಗ್ಗೆ ಅಷ್ಟು ಯೋಚನೆ ಮಾಡ್ತೀರಿ, ಬಹಳ ಒಳ್ಳೆಯದು.
ಇದ್ದಾಳೆ ಅಂದ್ರೆ ಈಗ ನಮಗಾಗಬೇಕಾದ ತಲೆಬಿಸಿ ಇಲ್ವಲ್ಲ, ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡ್ಬೋದು ನಾವು.
ಹಾ ಹಾ ಬಹಳ ಒಳ್ಳೆಯದು.
ಈಗ ಚಂದ್ರಸೇನನನ್ನು ನೀನು ಕೊಲ್ತೀಯಲ್ಲ, ಕೊಂದ ತಕ್ಷಣ ಅವನಿಗೊಬ್ಬಳು ಹೆಂಡತಿ ಇದ್ದಾಳೆ, ಸತ್ಯಶೀಲೆ ಅಂತ ಅವಳ ಹೆಸರು.
ಹ್ಮ್ ಹಾ ಓಹೋ ಹಾ
ಹೇಗಿದ್ದಾಳೆ ನಿಜವಾಗಿ? ನಿಜ ರೂಪ ನಾವು ಬ್ರಹ್ಮಚಾರಿಗಳು ವರ್ಣನೆ ಮಾಡಬಾರ್ದು, ಇರ್ಲಿ ಬಿಡು.
ಅಲ್ಲ, ಬೇರೆಯವರಿಗಾಗಿ ಮಾಡ್ಬೋದು, ನಿಮ್ಗಾಗಿ ಮಾಡಬಾರ್ದು.
ಹಾ ಆ ಹೇಗಿದ್ದಾಳೆ?
ಹಾ, ಹೇಗಿದ್ದಾಳೆ?
ನಿನಗೆ ತಕ್ಕವಳಾಗಿದ್ದಾಳೆ.
ಹೌದಾ?
ನಾನು ಎಷ್ಟೋ ಬಾರಿ ಯೋಚನೆ ಮಾಡಿದ್ದಿತ್ತು, ನಿಜವಾಗ ಅವನಿಗೆ ಹೆಂಡತಿ ಆಗೋ ಬದಲು ಇವನಿಗೆ ಹೆಂಡತಿ ಆಗಿದ್ರೆ ಎಷ್ಟು ಒಳ್ಳೇದಿತ್ತು ಅಂತ, ಒಳ್ಳೆ ಜೋಡಿ ಆಗ್ತಿತ್ತು.
ಹಾ, ಅಂದ್ರೆ ಅವಳದ್ದು ಒಂದು ಜಾತಿ ರಾಮುಖ ಹಾಗಿದ್ರೆ, ಹಾ, ಮತ್ತೆ ಅಲ್ಲ ಹೊಂದಿಕೆ ಆಗ್ತದೆ ಅಂತ.
ಅಲ್ಲ, ಆ ಇಲ್ಲ ಇಲ್ಲ ಇಲ್ಲ, ಆ ರೀತಿಯ ಮುಖ ಅಲ್ಲ ಇದು.
ಹಾ ಹಾ ಹೌದಾ?
ರಾಹು ಆದ್ರೆ ಅದು ಸೌಮ್ಯ, ಆ ರೀತಿಯಲ್ಲಿ ಜೋಡಿ ಆಗುತ್ತಿತ್ತು.
ಹಾ ಹಾ ಹಾ
ಅಂದ್ರೆ ಎರಡು ಒಂದು ನಾಣ್ಯದ ಎರಡು ಮುಖ ಕಾಣ್ತಿತ್ತು.
ಹಾ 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 ಹಾಗ ಹಾಗಾಗಿ
ಹಾಗೆ ಹಾಗೆ ಆ ಹಾ ಜೋಡಿ ಆಗಬಹುದಿತ್ತು ಅಂತ.
ಹ್ಮ್
ಈಗ ಬಿಡು, ಒಂದು ಅವಕಾಶ ಉಂಟಲ್ಲ.
ಹಾ
ಚಂದ್ರಸೇನನನ್ನ ಕೊಂದ ಮೇಲೆ ಅವನ ಹೆಂಡತಿಯನ್ನು ನೀನು ಎಳೆದುಕೊಂಡು ಬಾ, ಅವಳನ್ನ ಮದುವೆ ಆಗಿ ಬಿಡು.
ಬಂದು
ನೋಡು ನಿನ್ನವರೆಲ್ಲ ಹೇಗೆ ನಿನ್ನನ್ನು ನೋಡಿ ಕೈ ತಟ್ಟಿ ನಗಿಯಾಡಿ.
ಬಿಡಿ ಸ್ವಾಮಿ ಹೊರಟೆ.
ಬರ್ಲ ನಾನು ನಾನು ಹೋಗಿ ಬರ್ತೇನೆ.
ಇಲ್ಲಿ ಇಲ್ಲಿ ಬನ್ನಿ.
ಆ
ಏನು ಹೇಳಿದ್ರಿ ಸ್ವಾಮಿ?
ಚಂದ್ರಸೇನನನ್ನ ಕೊಂದು ಅವನ ಹೆಂಡತಿ ಎಳೆದುಕೊಂಡು ಬಂದು ನೀನು ಮದುವೆ ಆಗಿ ಬಿಡು ಅಂತ ಹೇಳಿದೆ.
ಹ, ಏನು ಪರಿಹಾಸ್ಯ ಮಾಡ್ತೀರಾ?
ಯಾಕ,
ನಮಗೇನು ಅರ್ಥ ಆಗುವುದಿಲ್ಲ ಅಂತ ಭಾವಿಸಿಕೊಂಡ್ರ?
ಏನಾಯ್ತು ನಿಮಗೆ?
ಅರ್ಥ ಆಗುವಡೆ ಕೆಲವು ಸಮಯ ಆದರೂ ಸಹ ಅರ್ಥವಾಗ್ತದೆ ನಮಗೆ.
ಗೊತ್ತಾದರೂ ಗೊತ್ತಾಗುತ್ತದೆ.
ಹಾ, ಗೊತ್ತಾಗ್ತದೆ, ಹೊತ್ತಾದ ಮೇಲೆ ಆದ್ರೂ ಗೊತ್ತಾಗ್ತದೆ ಅಲ್ಲ, ಅದು ಮುಖ್ಯ.
ಏನು ಆ
ಮತ್ತೇನಲ್ಲ, ಚಂದ್ರಸೇನ ಸತ್ತ ಅಂತ ಆದ್ರೆ ಅವನ ಹೆಂಡತಿ ಏನಾಗುತ್ತಾಳೆ?
ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಅವಳು ವಿಧವಿ ಆಗ್ತಾಳೆ.
ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂತ ಆದ್ರೆ ಅವಳು ಮುಂಡೆ ಆಗ್ತಾಳೆ.
ಹಾ,
ಅಂತ ಮುಂಡೆಯನ್ನು ತಂದು ಅವಳಿಗೆ ನಾನು ಗಂಡ ಆಗಬೇಕು.
ಮುಂಡೆ ಗಂಡನಾಗ್ತೀಯ.
ಅರ್ಥ ಆಯ್ತು ನಮಗೆ. ಒಟ್ಟಿನಲ್ಲಿ ನನ್ನನ್ನು ಒಂದು ಮುಂಡೆ ಗಂಡ ಮಾಡಬೇಕು ಎನ್ನುವುದೇ ನಿಮ್ಮ ಉದ್ದೇಶ ಎನ್ನುವಂತಹದ್ದು.
ನಾನು ಇಲ್ಲಿಗೆ ಬಂದಿದ್ದೆ ನಿನ್ನನ್ನು ಅದನ್ನು ಮಾಡಬೇಕು ಅಂತ.
ಬೇಡ, ನಾನು ಈ ಈ ಜನ್ಮದಲ್ಲಿ ಅದು ಆಗಬೇಕು ಎನ್ನುವುದಾಗಿ ಬಯಸುವುದೇ ಇಲ್ಲ.
ಯಾಕೆ ಕೇಳು,
ಬೇಡ, ನನಗೆ ನನ್ನ ಮದುವೆ ಇಲ್ಲದೆ ಇದ್ರು ಆದೀತು, ಅವಳು ಅವ ಮಾತ್ರ ಆಗುವುದಿಲ್ಲ.
ಯಾಕೆ ಕೇಳು?
ಯಾಕೆ?
ಮಾನವರಿಗೂ ನಿಮಗೂ ವ್ಯತ್ಯಾಸ ಇಲ್ಲವೇನೋ?
ಹ
ಮಾನವರ ಹಾಗೆ ನೀವಲ್ಲ.
ಹ
ಅವರು ಹಗಲು ಹೊತ್ತಿನಲ್ಲಿ ತಿರುಗ್ತಾರೆ, ನೀವು ರಾತ್ರಿ ಹೊತ್ತು ತಿರುಗುವವರು.
ನಾವು ನಿಶಾಚರರು ನಿಜ.
ಅವರು ಯಜ್ಞ ರಕ್ಷಣೆಯನ್ನು ಯಜ್ಞ ಯಾಗಾದಿಗಳನ್ನು ನಡೆಸುವವರು ಆಗಿದ್ದಾರೆ.
ಹ್ಮ್
ನೀವು ಹಾಗಲ್ಲ, ಯಜ್ಞ ಭಕ್ಷಕರಾಗಿದ್ದೀರಿ.
ಆ
ಹಾಗೆ ಅವರು ವಿರುದ್ಧವಾಗಿರಬೇಕು.
ಹ್ಮ್
ಆ ಮನುಷ್ಯರು ಹೆಣ್ ಕನ್ಯೆಯನ್ನ ಮದುವೆ ಆಗಲಿ, ನೀವು ಹಾಗಲ್ಲ, ಗಂಡ ಬಿಟ್ಟವರನ್ನ ಗಂಡ ಸತ್ತವರನ್ನೇ ಮದುವೆ ಆಗಿ.
ಹ್ಮ್
ಒಂದು ಕ್ರಾಂತಿ, ಹೊಸ ಕ್ರಾಂತಿ. ಅವ್ರಾಗ ನಾವ್ಯಾಕೆ ಮಾಡಬೇಕು?
ಹಾ ಹಾ ಇದು ಹೌದು.
ವಿಚಾರ ಮಾಡು.
ಹಾ ಲೋಕದಲ್ಲಿ ಸಾಕಷ್ಟು ಬೇಗ ಪ್ರಚಾರಕ್ಕೆ ಬರಬೇಕಾ, ಹೊಸ ಕೊಡುಗೆಯನ್ನು ಕೊಡಬೇಕು
ಹಾಗೆ ಆ ಹೌದು, ಮತ್ತೆ ಒಂದು ಹೊಸ ಕ್ರಾಂತಿ ಮಾಡಿದ ಹಾಗೆ.
ಅಲ್ವಾ?
ಹೌದು,
ಮುಂದಿನ ದಿವಸದಲ್ಲಿ ವಿಧವಾ ವಿವಾಹಕ್ಕೆ ನಾಂದಿಕರ್ತರು ಯಾರು ಅಂತ ಕೇಳಿದ್ರೆ ರಕ್ತಜಂಗಾಸುರ.
ಹರಿಕಾರನೇ ಇವರು.
ಎಂತ ಎಂತ ಹೇಳಿದ್ರೆ ಅವನ ಹೆಸರನ್ನು ಹೇಳಬೇಡಿ, ಹರಕಾರ ಹೇಳಿಬೇಕಿದ್ರೆ.
ಮತ್ತೆ ಆ ಹರಿಕಾರರು. ಹಾ, ಹರಕಾರ ಬೇಡ, ಬಿಟ್ಟೆ ಬಿಟ್ಟೆ ಇವತ್ತೇ ಬಿಟ್ಟೆ ಇವತ್ತು.
ಹರಿ ಹರಿಕಾರ ಅಲ್ಲ ಬೇಡ ಇಲ್ಲಿ. ಹಾ, ಹರಕಾರ ಹೇಳಿ ನಾವು ನಾವು ಆಗ್ತೇವೆ.
ಹಾ, ಅದು ಅಷ್ಟೇ ಅಲ್ಲ, ಗಂಡ ಸತ್ತರು ತನ್ನ ಪಾಲಿಗೆ ಹೊಸ ಬಾಳನ್ನು ಕೊಟ್ಟ ಮಹಾನುಭಾವ ಎನ್ನುವುದಾಗಿ ನಿನಗೆ ವಿಧೇಯಕಳಾಗಿರ್ತಾಳವಳು.
ಮತ್ತೆ
ಹೌದಾ?
ಜೀವನ ಪರ್ಯಂತ.
ಮತ್ತೆ ಇಷ್ಟನ್ನ ಮಾಡಿ ಬಾ, ಮತ್ತೇನೇನು ಮಾಡ್ಬೇಕು ಅಂತ ನಾನೇ ಸೂಚನೆ ಕೊಡ್ತೇನೆ.
ಆ ಹಾ ಆಮೇಲೆ ಹೇಳ್ತೀರಾ, ಒಂದು ಆಶೀರ್ವಾದ ಮಾಡಿ.
ಹೋಗಿ ಬರ್ಲಾ? ಹರ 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 ಹರ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಶುಭ ಹೋಗು. ಹರ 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 ಹರ.